ಸಾಮಾನ್ಯ ಜ್ಞಾನ. ಸೂರ್ಯನು ಯಾವ ರೀತಿಯ ನಕ್ಷತ್ರ? ಉತ್ತರ: ಹಳದಿ ಕುಬ್ಜ. ಸೂರ್ಯನ ಪ್ರಮುಖ ಅನಿಲ ಘಟಕಗಳು ಯಾವುವು? ಉತ್ತರ: ಹೈಡ್ರೋಜನ್ ಮತ್ತು ಹೀಲಿಯಂ. ಸೂರ್ಯನ ಮೇಲ್ಮೈ ತಾಪಮಾನ ಅಂದಾಜು ಎಷ್ಟು? ಉತ್ತರ: ಐದು ಸಾವಿರದ ಐನೂರು ಡಿಗ್ರಿ ಸೆಲ್ಸಿಯಸ್. ಸೂರ್ಯನ ಕೇಂದ್ರ ಭಾಗದಲ್ಲಿ ನಡೆಯುವ ಪ್ರಕ್ರಿಯೆ ಯಾವುದು? ಉತ್ತರ: ನ್ಯೂಕ್ಲಿಯರ್ ಫ್ಯೂಷನ್. ಭೂಮಿಯಿಂದ ಸೂರ್ಯನಿಗೆ ಇರುವ ಸರಾಸರಿ ದೂರ ಎಷ್ಟು? ಉತ್ತರ: ನೂರೈವತ್ತು ಮಿಲಿಯನ್ ಕಿಲೋಮೀಟರ್. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಉತ್ತರ: ಎಂಟು ನಿಮಿಷ ಮತ್ತು ಇಪ್ಪತ್ತು ಸೆಕೆಂಡು. ಸೂರ್ಯನಿಗೆ ಇರುವ ಅಂದಾಜು ಆಯಸ್ಸು ಎಷ್ಟು? ಹತ್ತು ಶತಕೋಟಿ ವರ್ಷಗಳು. ಸೂರ್ಯನ ಕಲೆಗಳು ಎಂದರೇನು? ಸೂರ್ಯನ ಮೇಲ್ಮೈನಲ್ಲಿರುವ ಕಡಿಮೆ ತಾಪಮಾನದ ಪ್ರದೇಶಗಳು. ಸೂರ್ಯನ ಗುರುತ್ವಾಕರ್ಷಣೆಯು ಭೂಮಿಯ ಗುರುತ್ವಾಕರ್ಷಣೆಗಿಂತ ಎಷ್ಟು ಪಟ್ಟು ಹೆಚ್ಚು? ಇಪ್ಪತ್ತೆಂಟು ಪಟ್ಟು ಹೆಚ್ಚು. ಸೂರ್ಯನ ಹೊರಪದರವನ್ನು ಏನೆಂದು ಕರೆಯುತ್ತಾರೆ? ಉತ್ತರ: ಕರೋನಾ.